ಹಂಗಂದ್ಬಿಟ್ಟು ಹೆಗ್ಲ ಮೇಲೆ ಕೈ ಹಾಕ್ತೀಯಾ?
ಅಲ್ಲ, ಅವ್ರು ಒಬ್ಬರು ನಿಂತ್ಕೊಂಡ್ರೆ 10 ಜನ ಕಾಣಲ್ಲ.
ಏನು ಆಗಲ್ಲ ಹಾಕಿ. ಜನ ಮರೆ ಬರ್ಲಿ.
ಮಾಡ್ಲಿ ಮಾಡ್ಲಿ, ಪೂಜೆ ಮಾಡ್ಲಿ, ಪೂಜೆ ಮಾಡ್ಲಿ, ಪೂಜೆ ಮಾಡ್ಲಿ ಬಿಡು.
ಕರ್ನಾಟಕದ ಏಕೀಕರಣದೊಳಗಡೆ ಬಹಳ ಮುಂಚೂಣಿಯಲ್ಲಿದ್ದಂತಹ ಮುಖ್ಯಮಂತ್ರಿಗಳಾಗಿ 1972 ಮತ್ತು 77, 78, 80 ಎರಡು ಅವಧಿಗೆ ಮುಖ್ಯಮಂತ್ರಿಗಳಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಶ್ರಮಿಸಿದಂತಹ Mysore ಭಾಗದ ಜನಪ್ರಿಯವಾದಂತಹ ಮುಖ್ಯಮಂತ್ರಿಗಳಾಗಿರುವಂತಹ ಡಿ ದೇವರಾಜ ಅರಸು ಸಾಹೇಬರ ಒಂದು ಪ್ರತಿಮೆಯನ್ನು ಇವತ್ತು ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಬಂದಿರುವಂಥ ಸರ್ವರಿಗೂ ಕೂಡ ನಾನು ಮತ್ತೊಮ್ಮೆ ಬೆಳಗಿನ ವಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಕಾರ್ಯಕ್ರಮದ ಏನು ಗುದ್ದಲಿ ಪೂಜೆ, ಪ್ರತಿಷ್ಠಾಪನೆಯ ಪೂಜೆ ಏನು ನಡೀತಾ ಇದೆ, ಅದನ್ನು ಸರ್ವಧರ್ಮ ಸಂಪ್ರದಾಯದಂತೆ ಅವರ ಒಂದು ಇದರೊಳಗಡೆ ಅಧಿಕೃತವಾಗಿ ನಾವು ಚಾಲನೆಯನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅವರೇ ಎರಡು ಮೀಟಿಂಗ್ಗಳನ್ನು, ಒಂದು ಅಧಿಕಾರಿಗಳ ಜೊತೆಗೆ ಮತ್ತು ಇನ್ನೊಂದು ಪ್ರತಿಷ್ಠಾಪನಾ ಸಮಿತಿಯ ಇದ್ರ ಮುಖಾಂತರ ಎಲ್ಲರನ್ನೂ ಕೂಡ ಕರೆಸಿ ಅತಿ ದೀರ್ಘವಾಗಿ ಮೀಟಿಂಗನ್ನು ಮಾಡಿ ಯಾವ್ಯಾವ ರೀತಿ ಮಾಡಬೇಕು ಅನ್ನುವಂಥ ಪ್ರತಿಯೊಂದು ಪಾಯಿಂಟ್ಸ್ಗಳನ್ನು ನಮಗೆ ಜಿಲ್ಲಾಡಳಿತಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದರು. ಅವರು ಅವರ ಒಂದು ಟೈಮಿಂದನೇ ಇವತ್ತು ನಾವು ಮೀಟಿಂಗನ್ನು ಫಿಕ್ಸ್ ಮಾಡಿದ್ವಿ. ಆರೋಗ್ಯದ ಸಮಸ್ಯೆ ಕಾರಣಾಂತರಗಳಿಂದ ಅವರು ಬರೋದಕ್ಕಾಗಲ್ಲ ಅನ್ನುವಂಥ ಮುಖಾಂತರ ಒಂದು ರಿಟರ್ನ್ ಶುಭ ಸಂದೇಶವನ್ನು ಈ ಸಂದರ್ಭದಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅವರ ಪರವಾಗಿ ಅವರು ಕೊಟ್ಟಿರುವಂಥ ಮೆಸೇಜನ್ನು ನಿಮಗೆಲ್ಲ ತಿಳಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಶ್ರೀ ದೇವರಾಜ ಅರಸುರವರು ಕರ್ನಾಟಕ ರಾಜ್ಯ ಕಂಡ ಧೀಮಂತ ನಾಯಕ, ಹಿಂದುಳಿದ ವರ್ಗಗಳ ಹರಿಕಾರ ಎಂದು ಪ್ರಸಿದ್ಧಿಯಾದ ಇವರು ಕರ್ನಾಟಕದ ಏಕೀಕರಣ ನಂತರ ಆರನೇ ಮುಖ್ಯಮಂತ್ರಿಯಾಗಿ 1972ರಿಂದ 1977 ಮತ್ತು 1978ರಿಂದ 1980ರ ಎರಡು ಅವಧಿಗೆ ಆಳ್ವಿಕೆ ನಡೆಸಿದರು. ತಮ್ಮ ಅಧಿಕಾರದ ಅವಧಿಯಲ್ಲಿ ರಾಜ್ಯದ ಎಲ್ಲ ವರ್ಗಗಳ ಬಡವರು, ಶೋಷಿತರು, ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದರು. ಅಂದಿನ ಪ್ರಧಾನಮಂತ್ರಿಗಳು ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದ 20 ಅಂಶಗಳ ಕಾರ್ಯಕ್ರಮಗಳನ್ನು ರಾಜ್ಯದಲ್ಲಿ ಯಥಾವತ್ತಾಗಿ ಅನುಷ್ಠಾನಗೊಳಿಸಿದರು. ಜೀತ ಪದ್ಧತಿ ನಿರ್ಮೂಲನೆ ಕಾಯ್ದೆ, ಉಳುವವನೇ ಭೂಮಿಯ ಒಡೆಯ, ಮಲಹೊರುವ ಪದ್ಧತಿ ನಿಷೇಧ ಮತ್ತು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ನೀಡುವುದಕ್ಕಾಗಿ LG Havanur ಆಯೋಗವನ್ನು ರಚಿಸಿ ಹಿಂದುಳಿದ ವರ್ಗಗಳ ಏಳಿಗೆಗೆ ಶ್ರಮಿಸಿ ಹಿಂದುಳಿದ ವರ್ಗಗಳ ನೇತಾರನೆಂದು ಖ್ಯಾತಿ ಪಡೆದರು. ಇವರ ಆಳ್ವಿಕೆ ಅವಧಿಯಲ್ಲಿ Mysore ರಾಜ್ಯವನ್ನು 1973 ನವೆಂಬರ್ 1ರಂದು ಕರ್ನಾಟಕ ರಾಜ್ಯವೆಂದು ನಾಮಕರಣ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇಂತಹ ಮೇರು ವ್ಯಕ್ತಿತ್ವದ ನಾಯಕ ನಮ್ಮ ಜಿಲ್ಲೆಯವರು, ನಮ್ಮ ರಾಜ್ಯದವರು ಎನ್ನುವುದೇ ನಮಗೆ ಹೆಮ್ಮೆಯ ವಿಚಾರ.
ಇವರ ಪ್ರತಿಮೆಯನ್ನು ಸುವರ್ಣ ಕರ್ನಾಟಕ 50ರ ಸವಿ ನೆನಪಿಗಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಲು ನಮ್ಮ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ನೇತೃತ್ವದ ಸರ್ಕಾರ ನಿರ್ಧರಿಸಿದ್ದು, ಈ ಪ್ರತಿಷ್ಠಾಪನಾ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಮೈಸೂರು ಜಿಲ್ಲಾಡಳಿತ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಮೈಸೂರು ಇವರು ಇಂದು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನಾರೋಗ್ಯ ಕಾರಣಗಳ ನಿಮಿತ್ತ ನಾನು ಆಗಮಿಸಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಈ ನಾಡಿನ ರಾಜಕೀಯ ಸಾಕ್ಷಿ ಪ್ರಜ್ಞೆ ದೇವರಾಜು ಅರಸು ಅವರ ಪ್ರತಿಮೆ ನಿರ್ಮಾಣವಾಗಿ ಅವರ ಕೊಡುಗೆಗಳು ನಾಡಿನ ಮನೆ ಮನದಲ್ಲೂ ಇನ್ನಷ್ಟು ಬಿತ್ತರಗೊಳ್ಳಲಿ ಎಂದು ಶುಭ ಹಾರೈಸುತ್ತೇನೆ. ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಸಮಾಜ ಕಲ್ಯಾಣ ಸಚಿವರು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು. ಈ ಪಾಯಿಂಟ್ಸ್ಗಳನ್ನು ಹೇಳೋದ್ರ ಜೊತೆಗೆ ಇವತ್ತೊಂದು ಶುಭ ಸಂದರ್ಭದಲ್ಲಿ ಭಾಳಷ್ಟು ವರ್ಷಗಳಿಂದ I think 2018ರಲ್ಲಿಂದ 5 ವರ್ಷಗಳ ಕಾಲ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಕಾಂಪ್ಲೆಕ್ಸ್ ಏನಾಗಿತ್ತು ಬಳಕೆ ಆಗ್ತಾ ಇರಲಿಲ್ಲ. ಈಗ ಕಳೆದ 7-8 ತಿಂಗಳುಗಳಿಂದ ಈ ಸಿದ್ಧಾರ್ಥ ನಗರದಲ್ಲಿರುವಂಥ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಗೆ ಶಿಫ್ಟ್ ಆದ ನಂತರ ಈ ಜಾಗ ಭಾಳ ಲವಲವಿಕೆಯಿಂದ ಕೂಡಿಕೊಂಡು ಭಾಳಷ್ಟು ಜನಗಳಿಗೆ ಸಹಾಯ ಆಗ್ತಿರುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಮನೆ ಮುಟ್ಟೋದಕ್ಕೋಸ್ಕರ, ಮನ ಮುಟ್ಟೋದಕ್ಕೋಸ್ಕರ ಇವತ್ತು ಏನು ಶ್ರೀ ದೇವರಾಜ ಅರಸು ಅವರ ಪ್ರತಿಮೆ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಗೈನ್ ಜನಪ್ರತಿನಿಧಿಗಳು, ಸರ್ಕಾರ ಮತ್ತು ಇದಕ್ಕೆ ಶ್ರಮಿಸಿದ ಪ್ರತಿಯೊಬ್ಬರೂ ಕೂಡ ಮೇ ಬಿ I think ಭಾಳ ಲೀಡನ್ನು ತಗೊಂಡು ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾಪನಾ ಸಮಿತಿ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಗೌರವ ಸಲಹೆಗಾರರು ಅವರೆಲ್ಲರೂ ಕೂಡ ಭಾಳಷ್ಟು ಮುಂದೆ ನಿಂತ್ಕೊಂಡು ಜಿಲ್ಲಾಡಳಿತಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡೋದ್ರೊಳಗಡೆ ಮತ್ತು ಇವನ್ನೆಲ್ಲವನ್ನೂ ಕೂಡ ಸರ್ವರನ್ನು ಜೊತೆಗೆ ತೆಗೆದುಕೊಂಡು ಹೋಗುವಂಥ ಭಾವನೆ ಮುಖಾಂತರ ಪ್ರತಿಯೊಂದು ಧರ್ಮ, ಇವತ್ತು ಹಿಂದೂ ಧರ್ಮದ ಇದರೊಳಗಡೆ ಆಗಿರ್ಬೋದು, ಕ್ರೈಸ್ತ ಧರ್ಮ, ಮುಸಲ್ಮಾನ ಧರ್ಮ, ಪ್ರತಿಯೊಬ್ಬರನ್ನು ಕೂಡ ಸಮಾನವಾಗಿ ಕಾಣೋದಕ್ಕೆ ಸೌಹಾರ್ದತೆ ಮತ್ತು ಸಹೋದರತೆಯನ್ನು ಏನು ದೇವರಾಜ ಅರಸು ಅವರ ಕಲ್ಪನೆ ಏನಿತ್ತು, ದಲಿತರು, ಹಿಂದುಳಿದ ವರ್ಗದವರು ಪ್ರತಿಯೊಬ್ಬರನ್ನು ಕೂಡ ತೆಗೆದುಕೊಂಡು ಒಂದು ಸಮ ಸಮಾಜದ ನಿರ್ಮಾಣವನ್ನು ಮಾಡುವಂತಹ ಒಂದು ಅವರ ಒಂದು ಇಚ್ಛೆ ಏನಿತ್ತು ಅದರ ಒಂದು ಭಾಗವಾಗಿ ಇವತ್ತು ಜಿಲ್ಲಾಡಳಿತದಿಂದ ಪ್ರತಿಮೆ ಪ್ರತಿಷ್ಠಾಪನಾ ಸಮಿತಿಯ ಒಂದು ಸಹಯೋಗದೊಂದಿಗೆ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಇದಕ್ಕೆ ಭಾಳ ಇಷ್ಟು ಗ್ರ್ಯಾಂಡಾಗಿ ಆಗಿರುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಭಾಳಷ್ಟು ಜನ ಬೆಳಗ್ಗೆ ಮುಂಚೆನೇ ಇಷ್ಟೊಂದು ಇನ್ವಾಲ್ವ್ ಆಗಿ ಮಾಡ್ತಾ ಇರೋದು, ಅವರ ಅಭಿಮಾನಿಗಳ ಬಳಗ ಹೇಗಿದೆ ಅನ್ನೋದು ಲವಲವಿಕೆಯಿಂದ ಕೂಡ್ಕೊಂಡಿರೋದು ಇನ್ನೊಮ್ಮೆ ಇದರೊಳಗಡೆ. ಹಾಗಾಗಿ ಇದಕ್ಕೆ ಸಹಯೋಗಿಸಿದ ಪ್ರತಿಯೊಬ್ಬರನ್ನು ಕೂಡ ನಾನು ಇವತ್ತು ಗೌರವಪೂರ್ಣವಾಗಿ ನಾನು ನೆನಪು ಮಾಡ್ಕೋತಾ ಸರ್ಕಾರಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾಡಳಿತ ಮೈಸೂರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಆಶ್ರಯದಲ್ಲಿ ಮೈಸೂರು ಭಾಗದ ಬಹುದಿನಗಳ ನಿರೀಕ್ಷೆ, ನಮ್ಮ ಕನಸು ಇವತ್ತು ನನಸಾಗ್ತಾ ಇದೆ. ದಿವಂಗತ ಡಿ ದೇವರಾಜ ಅರಸರವರ ಪ್ರತಿಮೆಯ ಪ್ರತಿಷ್ಠಾನ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಸಾಕ್ಷಿಯಾಗಿ ಭಾಗಿಯಾಗಿದ್ದೇವೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಜಿಲ್ಲಾಧಿಕಾರಿಗಳು, ಅನೇಕ ಗಣ್ಯಮಾನ್ಯರು ಆಗಮಿಸಿರುವಂಥವ್ರನ್ನ ನಾನು ಮತ್ತೊಮ್ಮೆ ಸ್ವಾಗತಿಸ್ತಾ, ವಿವಿಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಧರ್ಮಗುರುಗಳೇ, ಮಾಧ್ಯಮದ ಸ್ನೇಹಿತರೇ, ಬಹುಶಃ ದೇವರಾಜರ್ಸ್ ಅಂತ ಹೇಳುವಂತಹ ಸಂದರ್ಭ ಬಂದಾಗ ವ್ಯಕ್ತಿ ತನ್ನ ಅಧಿಕಾರಾವಧಿಯಲ್ಲಿ ಮಾಡುವಂಥದ್ದು ಅದು ಇತಿಹಾಸದ ಪುಟಗಳಲ್ಲಿ ಸೇರುವಂಥದ್ದು. ಅವ್ರನ್ನ ನಾನು ಮತ್ತೊಮ್ಮೆ ಸ್ವಾಗತಿಸ್ತಾ, ವಿವಿಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಧರ್ಮಗುರುಗಳೇ, ಮಾಧ್ಯಮದ ಸ್ನೇಹಿತರೇ, ಬಹುಶಃ ದೇವರಾಜರ್ಸ್ ಅಂತ ಹೇಳುವಂತಹ ಸಂದರ್ಭ ಬಂದಾಗ ವ್ಯಕ್ತಿ ತನ್ನ ಅಧಿಕಾರಾವಧಿಯಲ್ಲಿ ಮಾಡುವಂಥದ್ದು ಅದು ಇತಿಹಾಸದ ಪುಟಗಳಲ್ಲಿ ಸೇರುವಂಥದ್ದು. ಅವರಿಂದ ಇರುವಂತಹ ನಿರೀಕ್ಷೆ ಸಮಾನ ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದು, ಅದಕ್ಕಾಗಿ ಅನುಷ್ಠಾನಗೊಳಿಸಿದಂತಹ ಅನೇಕ ಕಾರ್ಯಕ್ರಮಗಳನ್ನ ಅವರ ನಂತರ ಬಂದಂತಹ ಸರ್ಕಾರಗಳು ಮತ್ತು ಅಧಿಕಾರಕ್ಕೆ ಬಂದಂಥವರು ಮುಂದುವರಿಸ್ಕೊಂಡು ಹೋದರೆ ಮಾತ್ರ ಬಹುಶಃ ವ್ಯಕ್ತಿಗೆ ನಾವು ನಮನಗಳನ್ನ ಸಲ್ಲಿಸುವಂಥದ್ದು ಸಾಧ್ಯ. ಕರ್ನಾಟಕ ನಾಮಕರಣಗೊಂಡು 50ರ ಸಂಭ್ರಮಕ್ಕೆ ನಾವು ಕಾಲಿಟ್ಟಿದ್ದೇವೆ. ನವೆಂಬರ್ 1, 1973ರಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತೂ ನಾಮಕರಣ ಆಗಿ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂತಹ ಡಿ ದೇವರಾಜರವರು ಜಿಲ್ಲಾ ಆಡಳಿತದಿಂದ ಈಗ ತಾನೇ ಜಿಲ್ಲಾ ಉಸ್ತುವಾರಿ ಸಚಿವರ ಸಂದೇಶವನ್ನು ನಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಿದಂತಹ ಜಿಲ್ಲಾಧಿಕಾರಿಗಳು 2018ರ ಅಂತ ಹೇಳಿದರು. ಬಹುಶಃ 1978ರಲ್ಲಿ ನಗರದ ಹೃದಯ ಭಾಗದಲ್ಲಿ ದೇವರಾಜ ರಸ್ತೆ ಅಂತ ನಾವು ನಾಮಕರಣ ಮಾಡಿ ಆ ರಸ್ತೆ ಅಭಿವೃದ್ಧಿ ಮಾಡಿದಂತಹ ಸಂದರ್ಭದಲ್ಲಿ ಅಂದಿನಿಂದ ಈ ಹೋರಾಟ ನಿರಂತರವಾಗಿ ನಡೀತಾ ಬಂದಿದೆ.
ನಿಮ್ಮ ಮಹಾರಾಣೀಸ್ ಕಾಲೇಜ್ ವೃತ್ತದಲ್ಲಿ ಈ ಪ್ರತಿಮೆಯ ಆವರಣ ಆಗಬೇಕು ಅಂತ ಹೇಳಿ ನಮ್ಮ ಎಲ್ಲ ಬೇಡಿಕೆಗಳಿತ್ತು. ಸಾಕಷ್ಟು ತಡವಾದರೂ ಕೂಡ ಇವತ್ತು ನಮಗೆ ಈ ಅವಕಾಶ ಸಿಕ್ಕಿದೆ. ಕೇವಲ Mysore ಭಾಗದವರು ಅನ್ನೋದಷ್ಟಕ್ಕೆ ಅಭಿಮಾನ ಅಲ್ಲ. ಏ ಸಾಕಪ್ಪ, Mysore ಭಾಗದವರು ಅಂತ ಹೇಳಿ ಅಷ್ಟಕ್ಕೆ ಅಭಿಮಾನ ಅಲ್ಲ. ಅವರ ಆಡಳಿತ ಅವಧಿಯಲ್ಲಿ ತಗೊಂಡಂತಹ ಅನೇಕ ನಿರ್ಧಾರಗಳು, ಕಾರ್ಯಕ್ರಮಗಳು ಈ ರಾಜ್ಯದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ದೊರಕಿಸಿಕೊಡುವಂತಹ ಕಾರ್ಯಕ್ರಮಗಳ ಅನುಷ್ಠಾನಗೊಳಿಸಿದ್ದು, ಉಳುಮೆ ಮಾಡ್ತಾ ಇದ್ದಂತಹ ಆ ಬಡ ರೈತರಿಗೆ ಒಡೆಯನಾಗಿ ಮಾಡಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೇವೆ. ಆಶೆಯಂತೆ ಕಾರ್ಯಕ್ರಮಗಳ ಅನುಷ್ಠಾನಗೊಂಡಿದ್ರು ಕೂಡ 21ನೇ ಶತಮಾನಕ್ಕೆ ನಾವು ಅತ್ಯಂತ ಅಧೂರಿಯಾಗಿ ಸ್ವಾಗತ ಮಾಡಿ ಅನೇಕ ಜನಪರ ಮತ್ತು ಅಭಿವೃದ್ಧಿಯ ಪಥದಲ್ಲಿ ಕಾರ್ಯಕ್ರಮಗಳು ನಾವು ಅನುಭವಿಸ್ತಿದ್ರು ಕೂಡ ಸಮಾನವಾದಂತಹ ಸಮಾಜ ನಿರ್ಮಾಣ ಮಾಡೋಕ್ಕೆ ನಮಗೆ ಕಷ್ಟ ಸಾಧ್ಯ ಆಗಿರುವಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇಂಥ ಸನ್ನಿವೇಶಗಳು ಬಂದರೆ ಮಾತ್ರ ನಮ್ಮ ನಾಡನ್ನು ಆಳಿದಂತಹ ಅನೇಕರು ಅವರವರ ಕಾಲದಲ್ಲಿ ಮಾಡಿದಂತಹ ಉತ್ತಮವಾದಂತಹ ಕಾರ್ಯಕ್ರಮಗಳು ಏನಿತ್ತು ಅದನ್ನು ನೆನಪು ಮಾಡ್ಕೊಳ್ಳುವಂಥದ್ದಕ್ಕೆ ಸಾಧ್ಯ. ಆದರೆ ಕಷ್ಟ ಬಂದಾಗ ಮಾತ್ರ ನಾವು ದೇವರನ್ನ ನೆನೆಸ್ಕೊಳ್ಳುವಂಥದ್ದು. ಇವತ್ತು ಭಾಷೆ, ಬಣ್ಣ, ಪ್ರಾಂತ್ಯ, ಜಾತಿ, ಧರ್ಮ ಈ ಹೆಸರಲ್ಲಿ ಆಗ್ತಾ ಇರುವಂತಹ ಸಂಘರ್ಷಗಳನ್ನ ನಾವು ಸಮನಗೊಳಿಸುವಂಥದ್ದಕ್ಕೆ ಮಾನವ ಸಂಬಂಧಗಳು ಯಾವ ರೀತಿ ಹೆಚ್ಚು ಮಾಡಬೇಕು, ಒಂದು ಸುಂದರವಾದಂತಹ ಪ್ರದೇಶವನ್ನು ನಾವು ಸೃಷ್ಟಿ ಮಾಡಿ.
ಈಗಾಗಲೇ ತನ್ವೀರ್ ಸೇಠ್ರವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾನಾದರೂ ಕೂಡ ಹೆಚ್ಚಿಗೆ ಹೇಳಿದ್ದೇನೆ, ಯಾಕೆಂದರೆ ನಮ್ಮನ್ನೆಲ್ಲ ಬೆಳೆಸಿದವರೇ ದೇವರಾಜ ಅರಸರು.
1978ನೇ ಇಸ್ವಿಲಿ ನನಗೆ 28 ವರ್ಷ ಆವಾಗ ಟಿಕೆಟ್ ಕೊಟ್ಟು KR ನಗರದಿಂದ ನನ್ನ ಶಾಸಕರು ಮಾಡಿದ್ರು. ಬಹುಶಃ ಆ ಕೃತಜ್ಞತೆಯನ್ನು ನಾನು ಜೀವನ ಇರೋ ತನಕನೂ ಕೂಡ ನೆನ್ಕೊಂಡ್ರೂ ಕೂಡ ಸಾಲದು. ಆವತ್ತಿನ ದಿವಸಕ್ಕೆ ಇವತ್ತೇನು ಭಾಳ ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ ಅಂತಾರೆ, ಕಾಂಗ್ರೆಸ್ಸಲ್ಲಿ 70 ಜನ MLAಗಳು 30 ವರ್ಷದ ಒಳಗಡೆ ಇದ್ದವ್ರನ್ನ ಅವರು ಆಯ್ಕೆ ಮಾಡಿಸಿದ್ರು ಅವತ್ತಿನ ದಿವಸಕ್ಕೆ. ಇವತ್ತು ಯಾರ್ಯಾರು ದೊಡ್ಡ ದೊಡ್ಡ ಮರ ಹೆಮ್ಮರ ಆಗಿದ್ದಾವೆ, ಖರ್ಗೆ ಸಾಹೇಬ್ರು ಇರ್ಬೋದು, ಮೊಯ್ಲಿಯವರು ಇರ್ಬೋದು, ಜನಾರ್ದನ್ ಪೂಜಾರಿಯವರು ಇರ್ಬೋದು, ಇವರೆಲ್ಲ ದೇವರಾಜರಸರ ನೆರಳಲ್ಲಿ ಬೆಳೆದಂಥವ್ರು. ಹಾಗಾಗಿ ದೇವರಾಜರಸರು ರಾಜಕೀಯವಾಗಿ ಸಾಂಸ್ಕೃತಿಕವಾಗಿ ಮೈಸೂರು ಜಿಲ್ಲೆಯಿಂದ ಬಂದಂಥವರು ಬಹಳ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಕೊಟ್ಟರು. ಬಹುಶಃ ಅದರಲ್ಲಿ ಸಾಮಾಜಿಕ ನ್ಯಾಯ ಇವತ್ತೇನು ಹೇಳ್ತೀವಿ ಅದಕ್ಕೆ ಭೂಮಿಕೆ ಹಾಕಿದಂಥವರೇ ದೇವರಾಜರಸರು ಮತ್ತು ಕಾಂಗ್ರೆಸ್ ಪಕ್ಷ. ಅವತ್ತಿನ ದಿವಸಕ್ಕೆ ದೇವರಾಜರಸರು 21 ಲಕ್ಷ ಎಕರೆ ಭೂಮಿ ಕೊಟ್ಟರು. ಇವತ್ತು ಯಾವ ಸರ್ಕಾರಕ್ಕೂ 30-40 ಸೈಟ್ ಕೊಡೋಕ್ಕಾಗಲ್ಲ, 30-40 ಹೋಗಿ 20-30 ಕೊಡೋಕ್ಕಾಗಲ್ಲ. ಅಂಥದ್ರಲ್ಲಿ 21 ಲಕ್ಷ ಎಕರೆ ಭೂಮಿಗಳನ್ನ ನಿರಂತರವಾಗಿ ಅನ್ನ ಊಟ ಮಾಡುವಂಥದ್ದನ್ನು ಮಾಡಿಕೊಟ್ರು. ಎಷ್ಟು ಸಾವಿರ ಲಕ್ಷ ಕುಟುಂಬಗಳಿಗೆ ಅನುಕೂಲ ಆಯಿತು. ಅದು ಹಾಸ್ಟೆಲ್ಗಳು ಕಟ್ಸ್ಕೊಟ್ರು. ಇವತ್ತು ನಮ್ಮ ಹಿಂದುಳಿದ ವರ್ಗದ ಹಾಸ್ಟೆಲ್ ಇರ್ಬೋದು. ನಾನು ನಮ್ಮ DC ಅವರಿಗೆ ಮೊನ್ನೆ ಫೋನ್ ಮಾಡ್ತಾ ನಮ್ಮ ಹಿಂದುಳಿದ ವರ್ಗದ ಅಧಿಕಾರಿಗಳಿಗೆ ಹೇಳಿಬಿಟ್ಟು ನಮ್ಮ ಹಾಸ್ಟೆಲ್ಸ್ ಎಲ್ಲ ಹುಡುಗರಿಗೆಲ್ಲ ತಿಳ್ಸೋಕ್ಕೆ ಹೇಳಿ, ಅಯ್ಯಯ್ಯೋ ಹಂಗಲ್ಲ ಸರ್, ಬರೀ ಹಿಂದುಳಿದವರೇನು, ದೇವರಾಜರಸರು ಯಾರಿಗೆ ಸಹಾಯ ಮಾಡಿಲ್ಲ ಹೇಳಿ ಅಂತ ಪ್ರಶ್ನೆ ಮಾಡಿದ್ರು. ಭಾಳ ಖುಷಿ ಆಯಿತು. ಯಾಕೆಂದರೆ ದೇವರಾಜರಸರು ಎಲ್ಲರಿಗೂ ಮೀಸಲಾತಿ ಕೊಟ್ಟರು ಹಾವನೂರು ವರದಿ ಮೂಲಕ. ಬಹುಶಃ ಇಡೀ ದೇಶದಲ್ಲಿ ಹಿಂದುಳಿದ ವರ್ಗದ ಮತ್ತು ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಹಾವನೂರು ಕಮಿಷನ್ ರಿಪೋರ್ಟ್ ಮಾತ್ರ ವಿಧಾನಸಭೆ ಒಳಗೆ ಬಂತು. ಆ ನಂತರದಲ್ಲಿ ಯಾವ ರಿಪೋರ್ಟು ವಿಧಾನಸಭೆ ಒಳಗೆ ಬರೋಕ್ಕಾಗಲೇ ಇಲ್ಲ. ಚಿನ್ನಪ್ಪ ರೆಡ್ಡಿ ಇರ್ಬೋದು, ವೆಂಕಟಸ್ವಾಮಿ ವರದಿ ಇರ್ಬೋದು, ಮತ್ತೊಂದು ಇರ್ಬೋದು, ಬರಲಿಲ್ಲ. ಹಾಗಾಗಿ ದೇವರಾಜ ಅರಸರು ಇವತ್ತೇನಾದ್ರು ನಮ್ಗೆ ಯಾರು ಇಲ್ಲಿ ನಮ್ಮ ಹಳ್ಳಿ ಮಕ್ಕಳಿಗೆ ನೆಂಟರಿದ್ರೆ ಮೈಸೂರಲ್ಲಿ ಎಲ್ಲಾದರೂ KR ನಗರದಲ್ಲೆಲ್ಲಾದರೂ ಬೇಕಾದಷ್ಟು ಹಾಸ್ಟೆಲ್ಗಳು ತೆಗೆದ್ರು. ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ವರಿಷ್ಠ ಜನಾಂಗದವರು, ಮೈನಾರಿಟಿ ಹಾಸ್ಟೆಲ್ಗಳು, ಜನರಲ್ ಹಾಸ್ಟೆಲ್ಗಳು. ಅವು ಏನಾಯಿತು? ಅಕ್ಷರ ಭೂಮಿ ಕೊಟ್ಟು ಅನ್ನ ಕೊಟ್ಟರು, ಹಾಸ್ಟೆಲ್ಸ್ಗಳು, ಶಾಲೆಗಳು, ಕಾಲೇಜುಗಳು ಮಾಡ್ತಾರೆ, ನಮಗೆ ಅಕ್ಷರ ಕೊಟ್ಟರು, ಮತ್ತು ಬದುಕು ಕೊಟ್ಟರು, ದುಡಿಯುವ ಕೈಗೆ ಉದ್ಯೋಗ ಕೊಟ್ಟರು. ಹಾಗಾಗಿ ದೇವರಾಜರಸರು ಒಂದಲ್ಲ ಎರಡಲ್ಲ ಅವರು ಮಾಡಿದಂಥ ಕೆಲಸಗಳು ಭಾಳಷ್ಟು ದೊಡ್ಡ ದೊಡ್ಡ ಕೆಲಸಗಳು ಹೇಳಿದ್ರು. ಆವತ್ತಿನ ದಿವಸಕ್ಕೆ ದೇವರಾಜರಸರ ಜೊತೆಯಲ್ಲಿ ಅವರಿಗೆ ಸಹಪಾಠಿಯಾಗಿ ಸಹಕಾರಿಯಾಗಿ ನಿಂತಿದ್ದಂಥವರು ನಮ್ಮ ಅಜೀಜ್ ಸೇಠ್ ಸಾಹೇಬರು. ನಾವು ಅನ್ಕೋ ಅವ್ರನ್ನ ನೆನೆಸ್ಕೊತಾನೆ ಇರ್ತೀವಿ. ಅಜೀಜ್ ಸೇಠ್ ಸಾಹೇಬರು ಭಾಳ ಖಡಕ್ ಅಧಿಕಾರಿಗಳು ಚನ್ನಬಸಪ್ಪನವರು ಕೆಲಸ ಮಾಡಿದ್ರು. ಇವತ್ತು ನಾವು ಕೊಟ್ಟಂಥ ಫಲ ಇವತ್ತು ಪ್ರತಿಫಲ ಆಗಿ ನಾವೆಲ್ಲರೂ ಕೂಡ ಅದನ್ನು ಅನುಭವ.
Nandini, Bharat News TV, Mysore.